Hi friends, welcome back to my YouTube channel Kavana lifestyle vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನನ್ನ ಫ್ರೆಂಡು ನೀವು ನೋಡಿರ್ಬೋದು, ಸುಮಾರು ವೀಡಿಯೋದಲ್ಲಿ ಅವಳಿಗೆ ತೋರಿಸಿದ್ದೀನಿ. ಕ್ಯಾರಿದ್ಲು ನನ್ನ ಫ್ರೆಂಡು. ನಾನು ಏನು ಸೀಮಂತಕ್ಕೆ ಹೋಗಿದ್ದೆ, ನನ್ನ ಕುಚುಕು ಫ್ರೆಂಡು ಅಂತ ವೀಡಿಯೋ ಹಾಕಿದ್ನಲ್ವ, ಅವಳಿಗೆ ಡೆಲಿವರಿ ಆಗಿದೆ, ಗಂಡು ಪಾಪು ಆಗಿದೆ. ಅವಳಿಗೆ ನೋಡ್ಕೊಂಬರ್ಬೇಕು, ಅದಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವ್ರು ಬಂದಿದ್ದಾರೆ, ಕಾರು ಏನೋ ಸ್ವಲ್ಪ ಧೂಳಾಗಿದೆ ಅಂತ ಒರೆಸ್ತಿದ್ದಾರೆ. ಇವಾಗ ಹೊರಡೋಣ ಬನ್ನಿ, ಕರ್ಕೊಂಡು ಹೋಗ್ತೀನಿ ನಿಮಗೂ. ಎಲ್ಲ ಶಾಪಿಂಗ್ ಮಾಡ್ತಿದ್ದೀರಿ ಯಾರು? ಅವಳು ಭದ್ರಾವತಿಲಿ ನಿರ್ಮಲಾ ಹಾಸ್ಪಿಟ್ಲ್ ಅಂತ ಹೇಳಿ ಆ ಹಾಸ್ಪಿಟ್ಲಲ್ಲೇ ಡೆಲಿವರಿ ಆಗಿರೋದು. ಅವರೇನೋ ನಾರ್ಮಲ್ ಚೆಕಪ್ ಅಂತ ಬಂದಿದ್ರಂತೆ ಹಾಸ್ಪಿಟ್ಲಿಗೆ. ಪೇಯ್ನ್ ಬಂದು ಅಡ್ಮಿಂಟ್ ಆಗಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಅಡ್ಮಿಂಟಾಗಿ ಬೆಳಗಿನ ಜಾವ 3 ಗಂಟೆ, ಅವರು ನಿನ್ನೆನೋ ಮೊನ್ನೆನೋ ಬಂದಿದ್ರಂತೆ. ಬೆಳಗಿನ ಜಾವ 3 ಗಂಟೆಗೆ ಹುಟ್ಟಿರೋದು ಪಾಪು, ಗಂಡು ಪಾಪು ಆಗಿರೋದು. ಅವನನ್ನು ನೋಡಿ ತುಂಬಾ ಖುಷಿ ಆಯಿತು. ದೇವ್ರ ಹತ್ರ ನಾವು ಅದೇ ಬೇಡ್ಕೊತಿದ್ವಿ, ದೇವರೇ ತಾಯಿ ಮಗುವೇ ಯಾವುದೇ ಪ್ರಾಬ್ಲಮ್ ಆಗ್ದಂಗೆ ಸೇಫ್ಟಿಯಾಗಿ ಹೊರಗಡೆ ಬರಲಪ್ಪ ಅಂತ. ಅದೇ ಥರ ದೇವರು ನಮ್ಮ ಆಸೆ ತಕ್ಕಂತೆ ಈಡೇರಿಸಿದ್ದಾನೆ. ಎಷ್ಟು ಕ್ಯೂಟ್ ಇದ್ದಾನೆ ಅಂದರೆ ಸೇಮ್ ಅವ್ರ ಅಮ್ಮನ ಥರನೇ ಕಲ್ಲರ್ ಗಿಲ್ಲರ್ ಸೇಮ್ ಅವ್ರ ಅಮ್ಮನ ಹೋಲಿಕೆನೇ ಬರುತ್ತೆ. ಈ ಸಿಚುವೇಶನ್ ನೋಡಿ ನನಗೇನು ಅನ್ನಿಸ್ತು ಅಂದರೆ ನನ್ನ ಮಗ ನೆನಪಾದ, ನಾನು ಡೆಲಿವರಿ ಆಗಿದ್ದ ದಿನ ನೆನಪಾಯಿತು ನನಗೆ. ಆ ಸಿಚುವೇಶನ್ ಯಾವ ಥರ ಇರುತ್ತೆ ಅಂತ ಎಲ್ಲ ನೆನಪಾಯಿತು. ತುಂಬಾ ಖುಷಿ ಆಯಿತು. ಅವನಿಗೆ ನೋಡ್ತಾ ಇದ್ದರೆ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಕ್ಯೂಟಿ ಚಬ್ಬಿ ಚಬ್ಬಿ ಇದ್ದ. ವೆಯ್ಟ್ ಏನು ಜಾಸ್ತಿ ಇಲ್ಲ, ಬಟ್ ತುಂಬಾ ಚೆನ್ನಾಗಿದ್ದಾನೆ. ನನ್ನ ದೃಷ್ಟಿನೇ ತಾಗುತ್ತೆ, ಫಸ್ಟ್ ದೃಷ್ಟಿ ತೆಗೀರಿ ಅಂತ ಅವ್ರ ಅತ್ತೆಗೆ ಹೇಳಿ ದೃಷ್ಟಿ ಎಲ್ಲ ತೆಗೆಸ್ದೆ ನಾನು. ಅಮ್ಮ ಮಗು ಆರಾಮಿದ್ದಾರೆ, ಸೇಫ್ಟಿಯಾಗಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ. ಕಲರ್ ಗಿಲ್ಲರೆಲ್ಲ ಆ ಥರ ಎಲ್ಲ ಮುಖ್ಯ ಇಲ್ಲ. ತುಂಬಾ ನೋಡಿ ಎಷ್ಟು ಚೆನ್ನಾಗಿ ಆ್ಯಕ್ಷನ್ ಮಾಡ್ತಿದ್ದಾನೆ ಅಂತ. ಇವಾಗಲೇ ಇಷ್ಟು ನಾಟಕ ಮಾಡ್ತಿದ್ಯಾ ನನ್ನ ಮಗನೇ ಅಂತ ನಾನು ಇದು ಮಾಡ್ತಾಯಿದ್ದೆ. ಮತ್ತು ಕಣ್ಣು ಬಿಡೋದು, ಮಲ್ಕೊಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಈ ಸಿಚುವೇಶನ್ನ ನೋಡಿ ಸೇಮ್ ನಾನು ಡೆಲಿವರಿ ಆಗಿದ್ದು ನೆನಪು ನನಗೆ ಬಂತು. ನನ್ನ ಮಗನ್ನ ಈ ಥರ ಡಾಕ್ಟ್ರು ತೊಗೊಂಬಂದು ಕೊಟ್ಟಾಗ ನಾನು ಯಾವ ಥರ ಫೀಲ್ ಆಗಿದ್ದೆ ಅದೇ ಥರ ಖುಷಿ ಆಯಿತು ನನಗೆ. ಕೆಳಗಡೆ ಇಳ್ಸೋಕ್ಕೆ ಮನಸ್ಸೇ ಇರಲಿಲ್ಲ, ಅವನನ್ನು ಬಿಟ್ಟು ಬರೋಕ್ಕೂ ಮನಸ್ಸಿರಲಿಲ್ಲ. ಬಟ್ ಅವರು 2 ಗಂಟೆಗೆ ಯಾರೂ ಇರೋಂಗಿಲ್ಲ, ಒಬ್ಬರೇ ಅವ್ರ ಜೊತೆ ಇರಬೇಕಾಗಿರೋದು ಅಂತ ನಮ್ಮನ್ನು ಹೊರಗಡೆ ಕಳಿಸಿದ್ರು. ಅವನಿಗೆ ಎತ್ಕೊಂಡ್ರೆ ಏನೋ ಒಂಥರ ಸ್ವರ್ಗ ಏನೋ ಅಂತಾರಲ್ವ, ಅದೇ ಥರ ಖುಷಿ ಆಯಿತು. ತುಂಬಾ ಖುಷಿ ಆಯಿತು ಅವನಿಗೆ ನೋಡಿ.
ಏನು ಹೇಳೋದು ಅಂತಲೇ ಮಾತೇ ಬರ್ತಾಯಿಲ್ಲ, ಅಷ್ಟು ಖುಷಿಯಾಯಿತು ನಮಗಂತೂ, ತುಂಬಾ ಖುಷಿಯಾಯಿತು.
ತುಟಿ ಮಾತ್ರ.
ಯಾಕಂದರೆ ನಾವು ಅಷ್ಟು ಕ್ಲೋಸ್ ಇರೋದ್ರಿಂದ ನಮಗೆ ಆ ಥರ ಎಲ್ಲ ಫೀಲ್ ಆಗುತ್ತೆ. ಬೇರೆಯವರಿಗೆ ಯಾವ ಥರ ಅನಿಸುತ್ತೋ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಖುಷಿ ಆಯಿತು ನನಗೆ. ನಾವು ಅಲ್ಲಿ ಹೊರಗಡೆ ಕಳಿಸಿದ್ರು ಅಂತ ಹೊರಗಡೆ ಬಂದು ಟೀ ಕುಡಿಯೋಣ ಅಂತ ಕೂತಿದ್ವಿ. ನನ್ನ ಮಗಗೆ ಟೀ ಲೋಟ, ಅವರು ಮನೆಯಿಂದನೇ ಟೀ ಮಾಡ್ಕೊಂಬಂದಿದ್ರು. ಟೀ ಲೋಟ ಕೊಡು ಅಂದರೆ ಎತ್ಕೊಂಡು ಓಡೋಗ್ತಿದ್ದಾನೆ. ಟೀ ಎಲ್ಲ ಕೂಟ್ಕೊಂಡು ಮಾತಾಡ್ಕೊಂಡು ನಾವೇನು ಮನೆಗೆ ಹೊರಟು ಬಂದ್ವಿ ನಾವು.
ಆಯ್ತಾ ಸೌತೆಕಾಯಿ ನಂಗೊಂದು ಚೂರು ಕೊಡೆ.
ಸೌತೆಕಾಯಿ.
ಚೆನ್ನಾಗೈತಾ?
ಚೆನ್ನಾಯ್ತಮ್ಮ.
ಹ್ಞೂ, ಇಷ್ಟನಾ ನಿಮಗೆ? I love you. Friends, ಕೆಲಸ ಎಲ್ಲ ಮುಗೀತು, ಸಾಂಬಾರು ಮಾಡಾಯಿತು, ಅಡುಗೆ ಮನೆ ಕೆಲಸ ಮುಗೀತು, ಸಾಂಬಾರೆಲ್ಲ ಮಾಡಿದ್ದೀನಿ. ಹೆಸ್ರು ಕಾಳು ಮತ್ತು ನುಗ್ಗೆಕಾಯಿ ಅವೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಬೇಯ್ತಾ ಇದೆ ನೋಡಿ. ಕಿತಾಪತಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು, ಬರ್ತಾನೆ ಇಲ್ಲೇನು.
ನೋಡಿ ಫ್ರೆಂಡ್ಸ್, ಅವತ್ತು ಜನ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸಾಗಿ ಇವತ್ತು ಏನು ಮಾಡ್ತೀವಿ ಬರೀ ಸೊಕ್ಕೊತ್ತಾಯಿ ತಗೊಂಡಿದ್ದೆ
ಹ್ಞೂ ಹ್ಞೂ ಏನು ಮಾಡ್ತಿದ್ದೀರಿ? ಸೌತೆಕಾಯಿ
ತಿಂತಿದ್ದೆ.
ಸೌತೆಕಾಯಿ ತಿಂತಿದ್ದೀರಾ? ಅದೇ ಒಂದು ವೀಡಿಯೋನಾ? ಸೌತೆಕಾಯಿ ತಿಂತಿರೋದೇ ಒಂದು ವೀಡಿಯೋ. ಎಷ್ಟು ಚೆನ್ನಾಗಿ ತಿಂದ ನೋಡಿ, ಎಡ್ಜಿಗೆಲ್ಲ ಅಂಟಿಸ್ಕೊಂಡು ತಿಂತಿದ್ದಾನೆ ನನ್ನ ಮಗ. ಚೆನ್ನಾಗೈತಾ? ಸೌತೆಕಾಯಿಗೆ ಸ್ವಲ್ಪ ಸ್ವಲ್ಪ ಸೌತೆಕಾಯಿ ಹೆಚ್ಚಿ ಒಂಚೂರು ಉಪ್ಪು ಹಾಕಿ ಕೊಟ್ಬಿಟ್ರೆ ಅವ್ನ ಪಾಡಿಗೆ ಅವ್ನು ತಿಂತಿರ್ತಾನೆ, ಅಷ್ಟೇನು ರಗಳೆ ಮಾಡಲ್ಲ. ಚಾಕ್ಲೇಟು ಬಿಸ್ಕೆಟ್ ಆ ಥರ ಕೊಡೋ ಬದಲು ಸುಮ್ಮನೆ ಈ ಥರ ಮಾಡಿಕೊಟ್ಬಿಡ್ತೀನಿ. ಇಲ್ಲಿ ಅವ್ರದ್ದು ಅಡುಗೆ ಸ್ಟಾರ್ಟ್ ಆಗಿದೆ. ಟಾಯ್ಸ್ ಎಲ್ಲ ತೊಗೊಂಬಂದು ಅಡುಗೆ ಐಟಮ್ಸ್ ತೊಗೊಬಂದು ಇಲ್ಲಿ ಇಟ್ಕೊಂಡಿದ್ದಾರೆ ನನ್ನ ಮಗ. ಇದೆ ಇಲ್ಲೆಲ್ಲ ಅನಿಮಲ್ಸ್ ತೊಗೊಂಬಂದು ಫ್ಲ್ಯಾಗು ಮತ್ತು ಹಾರ್ಸು ಮತ್ತು ಏನೇನಿದೆ ಬಂಗಾರಿ? ಹಾರ್ಸು ಇದೆ, ಡಾಂಕಿ ಇದೆ. ಹ್ಞೂ, ಏನು ಅಡುಗೆ ಮಾಡಿದ್ರಿ? ಹ್ಞೂ, ಅಡುಗೆ ಏನೋ ಒಲೆ ಮೇಲೆ ಇಟ್ಟಿದ್ದೀರಾ ಬೇಯೋಕ್ಕೆ? ಒಂದು ಕಡೆ ನಾನು ಅಡುಗೆ ಮಾಡ್ತಾಯಿದ್ರೆ ನನ್ನ ಮಗ ಒಂದು ಕಡೆ ಅಡುಗೆ ಮಾಡ್ತಿರ್ತಾನೆ. ನೋಡಿ ಈ ಥರ ಮಾಡ್ತಾನೆ ನನ್ನ ಮಗ ಕಿತಾಪತಿ.
ರಾಗಿದು ಫೇಸ್ ಪ್ಯಾಕ್ ಹಾಕೋಣ ಅಂತ. ರಾಗಿದು ಇದೇನಪ್ಪ ಹೊಸ್ದಾಗಿ ರಾಗಿದು ಫೇಸ್ ಪ್ಯಾಕು ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ರಾಗಿದು ಜೇನುತುಪ್ಪ, ಸ್ವಲ್ಪ ರಾಗಿ, ಸ್ವಲ್ಪ ಮೊಸರು ಅವೆಲ್ಲ ಹಾಕಿ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ಟ್ಯಾನ್ ಏನಾದರೂ ಇದ್ದರೆ ಹೋಗುತ್ತೆ. ಇವತ್ತು ಹಾಕೋಣ ಅಂತ ಇದ್ದೀನಿ. ಆ ಫೇಸ್ ಪ್ಯಾಕನ್ನು ನಿಮಗೆ ಇಷ್ಟ ಆದರೆ ನೀವು ಯೂಸ್ ಮಾಡಿ. ಅದು ಯಾವ ಥರ ಮಾಡ್ಕೊಳೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನಿಮಗೇನಾದರೂ ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ಇವಾಗ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ತೀನಿ ಬನ್ನಿ. ನನ್ನ ಮಗ ಏನೋ ಎತ್ಕೊಂಬಂದಿದ್ದ. ಕಳ್ಳ ಮಗನೇ, ಎಲ್ಲಿಂದ ಹುಡ್ಕೊಂಬಂದಿದ್ದು?
ಅಕ್ಕ ಮನೇಲಿ ಗಮನ.
ಜಾಣ ಅಲ್ಲ ನೀನು, ದಡ್ಡ ಚಾಕಿ ಎಲ್ಲ ತಿಂತೀಯಲ್ಲ. ಅಡುಗೆ ಮನೆಗೆ ಹೋಗಿ ಅದೆಲ್ಲಿ ಕಾಣಿಸ್ತೋ ಗೊತ್ತಿಲ್ಲ, ಹೋಗಿ ಹುಡ್ಕೊಂಬಂದಾನೆ ಚಾಕ್ಲೇಟು ಮಂಚು.
ಬಾಲಿ ಅಮ್ಮ.
ಬೇಡ, ನನಗೆ ಗೊತ್ತು ನಾನು ಎಲ್ಲಿಟ್ಟಿದ್ದೆ ಅಂತ.
ಬಾಲಿ.
ಬೇಡ, ಇಲ್ಲಿ ನೋಡಿ ಬನ್ನಿ ತೋರಿಸ್ತೀನಿ ಅಂತ. ಸುಮ್ಮನಿರೋ. ಇವಾಗ ಫೇಸ್ ಪ್ಯಾಕ್ ಹಾಕ್ಕೋಬೇಕು. ಟೈಮ್ ಬಂದುಬಿಟ್ಟು 12:30. ಕೆಲಸ ಎಲ್ಲ ಮುಗೀತು. ಇನ್ನೇನು ನಮ್ಮ ಮನೆಯವರು 1:30 2 ಗಂಟೆಗೆ ಊಟಕ್ಕೆ ಬರ್ತಾರೆ. ಅವ್ರು ಬರೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಈ ಕಿತಾಪತಿನೂ ಸ್ವಲ್ಪ ಆಟ ಆಡ್ತಾನೆ ಅವ್ರ ಜೊತೆ. ಇಲ್ಲಿ ನೋಡಿ, ನನಗೆ ರೌಂಡ್ ಹಾಕ್ತಿದ್ದಾನೆ ಬೇಕು ಅಂತಲೇ. ಇಲ್ಲಿ ನೋಡಿ. ಬನ್ನಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ, ತೋರಿಸ್ತೀನಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದು.
ನಾನು ರಾಗಿನ 6 ಅವರ್ಸು ನೆನೆಸಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಒಂದು 3 ಸ್ಪೂನಷ್ಟು ರಾಗಿನ ತಗೊಂಡ್ರೆ ಸಾಕು. ಆ ರಾಗಿ ಏನು ನೆನೆಸಿಟ್ಟಿದ್ದೆ ಆ ರಾಗಿನ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ರುಬ್ಬಲಿಕ್ಕೆ. ಇದಕ್ಕೇನಿಲ್ಲ, ಮೊಸರು, ಸ್ವಲ್ಪ ರಾಗಿ, ಜೇನುತುಪ್ಪ ಹಾಕಿ ಕ್ಲೀನಾಗಿ ಗ್ರೈಂಡರ್, ಅಂದರೆ ಜೇನುತುಪ್ಪ ಇವಾಗಲೇ ಹಾಕಬಾರ್ದು, ಅದು ಗ್ರೈಂಡರ್ ಆದಮೇಲೆ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಗ್ರೈಂಡ್ ಮಾಡ್ಕೊತಿದ್ದೀನಿ. ಇವಾಗ ಏನು ಗ್ರೈಂಡ್ ಮಾಡ್ಕೊಂಡಿದ್ವಿ ಆ ರಾಗಿ ಫೇಸ್ ಪ್ಯಾಕನ್ನು ಇವಾಗ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಬಟ್ಲಿಗೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನು.
ಪಾಪು ಹನಿ ತಿಂತೀಯಾ? ಹನಿ ತಿಂತೀಯಾ?
ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಏನು ರಾಗಿ ಇದು ಫೇಸ್ ಪ್ಯಾಕ್ ಇದೆ, ಇದನ್ನು ಅಪ್ಲೈ ಮಾಡ್ತೀನಿ ನಾನು. ಯಾವ ಥರ ಅದು, ಇದು ಏನಪ್ಪ ರಾಗಿ ಇದು ಹೊಸ ಅದು ಫೇಸ್ ಪ್ಯಾಕ್ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಅಂದರೆ ಇದು ಟ್ಯಾನ್ ಆಗಿದ್ದರೆ ಮತ್ತು ಈ ಸೆಕೆ ಅಂದರೆ ಸಮ್ಮರಲ್ಲಿ ಕೆಲವರಿಗೆ ಗುಳ್ಳೆ ಥರ ಈ ಪ್ರಾಬ್ಲಮ್, ಸ್ಕಿನ್ ಪ್ರಾಬ್ಲಮ್ ಈ ಸಮ್ಮರಲ್ಲಿ ಬರ್ತಾನೆ ಇರುತ್ತೆ. ಹಾಗಾಗಿ ಒಂಚೂರು ನಾವೇನು ಪಾರ್ಲರಲ್ಲಿ ಮತ್ತು ಕ್ಲೀನಪ್ ಮಾಡಿಸಿದಾಗ ಏನು ನಮಗೆ ಫ್ರೆಶ್ ಅನಿಸುತ್ತೆ ಫೇಸು, ಆ ಥರನೇ ಫೀಲ್ ಕೊಡುತ್ತೆ ಇದು ರಾಗಿ ಫೇಸ್ ಪ್ಯಾಕು. ಇದು ಯಾವ ಥರ ನಮಗೆ ರಿಸಲ್ಟ್ ಕೊಡುತ್ತೆ ಅಂತ ನೋಡೋಣ. ಇವಾಗ ನಾನು ಅಪ್ಲೈ ಮಾಡ್ತೀನಿ. ಫೇಸೆಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಅಪ್ಲೈ ಮಾಡ್ತೀನಿ ನಾನು. ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ಅಪ್ಲೈ ಮಾಡ್ಕೊತೀನಿ.
ಇದಕ್ಕೆ ಮೊಸರು ಮತ್ತು ಜೇನುತುಪ್ಪ ಹಾಕಿರೋದ್ರಿಂದ ಇನ್ನೂ ಒಳ್ಳೆ ಗ್ಲೋ ಕೊಡುತ್ತೆ ಅನಿಸುತ್ತೆ. ಇದಕ್ಕೆ ಅರಿಶಿನ ಮಿಕ್ಸ್ ಮಾಡ್ಕೋಬೇಕು. ನನಗೆ ಅರಿಶಿನ ಹಾಕಿದ್ರೆ ಫೇಸು ಬ್ಲ್ಯಾಕ್ ಆಗುತ್ತೆ, ನನಗೆ ಅರಿಶಿನ ಆಗಲ್ಲ. ಹಾಗಾಗಿ ನಾನು ಅರಿಶಿನ ಮಿಕ್ಸ್ ಮಾಡ್ಕೊಂಡಿಲ್ಲ. ನಿಮಗೆ ಯಾರಿಗಾದರೂ ಅರಿಶಿನ ಆಗುತ್ತೆ ಅನ್ನೋರು ಅರಿಶಿನ, ಪ್ಯೂರ್ ಅರಿಶಿನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಥರ ರಬ್ ಮಾಡ್ಕೋಬೇಕು. ಇದು ರಾಗಿ ಏನು ನೆನೆಸಿರ್ತೀವಿ ನಾವು, ರಾಗಿನ ಒಂದು 2 ಅವರ್ಸ್ ನೆನೆಸಿ ಬೆಳಿಗ್ಗೆ ಹಾಕೋಬೇಕು, ಬೆಳಿಗ್ಗೆ ನೆನೆಸಿ ಇಲ್ಲ ಸಂಜೆ ಹಾಕೋಬೇಕು. ಆ ಥರ ಒಟ್ಟು ಒಂದು 7 ಅವರ್ಸು ಇಲ್ಲ 8 ಅವರ್ಸ್ ಆ ಥರ ರಾಗಿನ ನೆನೆಸಿದ್ರೆ ಅದು ಫುಲ್ಲು ನೈಸ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇಲ್ಲಾಂದರೆ 2 ಅವರ್ಸ್ 3 ಅವರ್ಸ್ ಅಂದರೆ ರಾಗಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಅಷ್ಟು ನೆನೆಯಲ್ಲ ರಾಗಿ. ಮತ್ತು ರುಬ್ಬಬೇಕಾದ್ರೂ ತರಿ ತರಿ ಹಾಗೆ ಇರುತ್ತೆ. ಇದು ನಾವು 7 ಅವರ್ಸ್ 8 ಅವರ್ಸ್ ಆ ಥರ ನೆನೆಸಿದಾಗ ಏನಾಗುತ್ತೆ, ನಾವು ಗ್ರೈಂಡ್ ಮಾಡಿದಾಗ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಎಲ್ಲ ಈ ಕಡೆ ಮೂಗೇನಿರುತ್ತೆ ಇಲ್ಲೆಲ್ಲ ಸ್ವಲ್ಪ ಟ್ಯಾನ್ ಆಗೋದು ಜಾಸ್ತಿ ಅಲ್ವಾ, ಇಲ್ಲೆಲ್ಲ ಈ ಥರ ಹಾಕೊಂಡು ಸ್ವಲ್ಪ ರಬ್ ಮಾಡಬೇಕು. ನೀವು ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಬೋದು, ನಾನು ನೆಕ್ಕಿಗೆ ಅಪ್ಲೈ ಮಾಡ್ತಾಯಿಲ್ಲ. ಇನ್ನೇನು ಸ್ನಾನಕ್ಕೆ ಹೋಗಬೇಕು ಆ ಥರ ಹಾಗೆ ಆ ಟೈಮಲ್ಲಿ ನೀವು ಅಪ್ಲೈ ಮಾಡಿ ಸ್ನಾನ ಮಾಡಿದ್ರೆ ಆಗುತ್ತೆ. ನನಗೆ ಸದ್ಯಕ್ಕೆ ಇವಾಗ ಸ್ನಾನ ಮಾಡಲ್ಲ, ಕೆಲಸ ಇದೆ ನನಗೆ. ಪ್ಯಾಕ್ ಹಾಕ್ಕೊಂಡು ನಾನು ಆಮೇಲೆ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಡ್ರೆಸ್ಸಿಗೆಲ್ಲ ತಾಗುತ್ತೆ ಅಂತ ನಾನು ನೆಕ್ಕಿಗೆಲ್ಲ ಅಪ್ಲೈ ಮಾಡ್ತಾಯಿಲ್ಲ. ನೋಡಿ, ಇತ್ತೀಚೆಗೆ ಯಾಕೋ ನನಗೆ ಇಲ್ಲಿ ಬ್ಲ್ಯಾಕ್ ಒಂಥರ ಬ್ಲ್ಯಾಕ್ ಥರ ಆದಂಗೆ ಆಗಿಬಿಟ್ಟಿದೆ. ಇಲ್ಲಿ ಫುಲ್ಲು ಇದೇನು ಲಿಪ್ಸ್ ಕೆಳಗಡೆ, ಇಲ್ಲಿ ಚಿನ್ ಕೆಳಗಡೆ ಏನೋ ಇಲ್ಲಿ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಕ್ಲೀನಾಗಿ ಹಿಂಗೆ ಮಸಾಜ್ ಮಾಡ್ಕೋಬೇಕು. ಇದು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಟ್ಟು ಆಮೇಲೆ ಒಂದು 5 ಮಿನಿಟ್ ಬಿಟ್ಟು ವಾಶ್ ಮಾಡಿದ್ರೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ತೋರಿಸ್ತೀನಿ. ಹೆಂಗೆ ಕಾಣಿಸ್ತಿದೆ ನೋಡಿರಿ ದೆವ್ವ. ನಾನು 5 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೊಬರ್ತೀನಿ. ರಿಸಲ್ಟ್ ಯಾವ ಥರ ಬಂದಿದೆ ಅಂತ ನೀವೇ ನೋಡುವಂತ್ರಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ, ಫುಲ್ ಡ್ರೈ ಆಗಿದೆ. ಇದು ರಾಗಿದು ಆಗಿರೋದ್ರಿಂದ ಫುಲ್ಲು ಒಂಥರ ಕಾಣಿಸ್ತಿದೆ. ಇದು ಫುಲ್ ಡ್ರೈ ಆಗಿದೆ. ಇವಾಗ ವಾಶ್ ಮಾಡ್ಕೊಂಬರ್ತೀನಿ ನಾನು ಫೇಸನ್ನು. ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಾಯಿತು. ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಒನ್ ಟೈಮ್ ಯೂಸ್ ಮಾಡೋದು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅಂದರೆ ಸ್ವಲ್ಪ ಪರವಾಗಿಲ್ಲ, ಗ್ಲೋ ಕೊಟ್ಟಿದೆ. ನೀವು ಟ್ರೈ ಮಾಡಿ, ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡ್ಬೋದು. ಈ ವಿಡಿಯೋನ
ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you all.